ರೆಡ್ಡಿ ರಾಮುಲು ಜಟಾಪಟಿ ನಡುವೆ ಇದೀಗ ರೆಬಲ್ಸ್ ಟೀಮ್ ಆಕ್ಟಿವ್ ಆಗಿದೆ. ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ನಡೆದಿದೆ. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ನಡೆದಿರುವಂತಹ ಸಭೆ ಇದು. ಯತ್ನಾಳ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಲೆಕ್ಕಾಚಾರಗಳು ಏನಿರ್ಬೋದು? ರೆಬಲ್ಸ್ನ ಪ್ರತ್ಯೇಕ ಸಭೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ರಾಮುಲು ಮುನುಸಿನ ಲಾಭಕ್ಕೆ ಮುಂದಾಗಿದ್ದಾರೆ ರೆಬಲ್ಸ್ ಅವರು. ಎರಡು ದಿನಗಳಲ್ಲಿ ಆಗಿರುವಂತಹ ಬೆಳವಣಿಗೆಯನ್ನ ನೀವುಗಳು ಗಮನಿಸಿದ್ದಾರೆ. ಸಭೆಯಲ್ಲಿ ರಾಮುಲು ಅಸಮಾಧಾನದ ಬಗ್ಗೆನೇ ಚರ್ಚೆಯಾಗಿದೆ. ಉದ್ದೇಶ ಒಂದೇ ಆಗಿದ್ರಿಂದ ಒಟ್ಟಾಗಿ ಹೋರಾಡಬಹುದು, ಅಂದ್ರೆ ಮುಂದಿನ ದಿನಗಳಲ್ಲಿ ಶ್ರೀರಾಮುಲು ಅವರು ಕೂಡ ಕೈ ಜೋಡಿಸಬಹುದು ಅನ್ನುವಂತ ನಿರೀಕ್ಷೆ ಈ ರೆಬಲ್ಸ್ ಟೀಮ್ಗೆ ಇದೆ. ತಮ್ಮ ತಂಡದ ಜೊತೆ ಕೈ ಜೋಡಿಸಬಹುದು ಅನ್ನುವಂತ ನಿರೀಕ್ಷೆ. ಹಾಗೆ ನಿನ್ನೆ ದಿನ ರೆಬಲ್ಸ್ ಟೀಮ್ ಒಂದು ಸಭೆಯನ್ನ ಕೂಡ ನಡೆಸಿತ್ತು. ಇದೇ ಸಭೆಯಲ್ಲಿ ನಾಯಕರು ಭಾರೀ ಚರ್ಚೆಯನ್ನ ಮಾಡಿದ್ದಾರೆ. ರೆಡ್ಡಿ ಶ್ರೀರಾಮುಲು ಜಟಾಪಟಿ ಮೂರು ದಿನಗಳ ಹಿಂದೆ ಹೇಗಿತ್ತೋ ಇವಾಗ ಹಾಗಿಲ್ಲ. ಕೋರ್ ಕಮಿಟಿ ಸಭೆಯ ನಂತರದಲ್ಲಿ ಎಲ್ಲವೂ ಬದಲಾಗಿದೆ. ತೆರೆಮರೆಯಲ್ಲಿ ಏನ್ ಚರ್ಚೆ ಆಗ್ತಾ ಇತ್ತು, ರಾಮುಲು ರೆಡ್ಡಿ ಮಾತನಾಡ್ತಾ ಇಲ್ವಂತೆ, ಸ್ನೇಹಿತರ ಅಲ್ವಂತೆ, ಈ ಹಿಂದೆ ಇದ್ದಂತ ಅತ್ಯಾಪ್ತತೆ ಇಲ್ವಂತೆ, ಈ ಅಂತೆ ಕಂತೆಗಳಿಗೆಲ್ಲವೂ ಕೂಡ ಫುಲ್ ಸ್ಟಾಪ್ ಬಿದ್ದಿದೆ. ರೆಡ್ಡಿ ಹಾಗೆ ಶ್ರೀರಾಮುಲು ನಡುವೆ ಏನೂ ಚೆನ್ನಾಗಿಲ್ಲ ಅನ್ನೋದು ಅವ್ರುಗಳ ಮಾತಿನಲ್ಲೇ ಸ್ಪಷ್ಟವಾಗ್ತಾ ಇದೆ. ಒಬ್ಬರ ಮೇಲೊಬ್ರು ಆರೋಪವನ್ನ ಮಾಡಿದ್ರು, ಪ್ರತ್ಯಾರೋಪವನ್ನ ಮಾಡಿದ್ರು, ಇಬ್ರು ಕೂಡ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಕೋರ್ ಕಮಿಟಿ ಸಭೆಯ ನಂತರದಲ್ಲಿ ಟಿವಿ ನೈನ್ ಜೊತೆ ಮಾತನಾಡ್ತಾ ಇರ್ಬೇಕಾದ್ರೆ ಶ್ರೀರಾಮುಲು ಅವರು ನೇರ ಆರೋಪವನ್ನ ಮಾಡಿದ್ರು, ರೆಡ್ಡಿ ಅವರೇ ಇದೆಲ್ಲದಕ್ಕೂ ಕಾರಣ ಅಂತ ಹೇಳಿದ್ರು. ಅದಕ್ಕೆ ಪ್ರತಿಯಾಗಿ ರೆಡ್ಡಿ ಅವರು ಕೂಡ ಪ್ರೆಸ್ ಮೀಟ್ ಅನ್ನ ಮಾಡಿ ಶ್ರೀರಾಮುಲು ಅವರ ತೊಂಬತ್ತೊಂದರಿಂದ ಆಗಿರುವಂತಹ ವಿಚಾರಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ರು. ಇನ್ನು ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಶ್ರೀರಾಮುಲು ಸಿಟ್ಟಾಗ್ತಾರೆ. ಸಂಡೂರ್ ವಿಚಾರವಾಗಿ ಶ್ರೀರಾಮುಲು ಬೇಸರಗೊಂಡಿದ್ದಾರೆ. ಅದೇ ಬೇಸರದಲ್ಲಿ ಕೋರ್ ಕಮಿಟಿ ಸಭೆಗೆ ಆಗಮಿಸಿದ್ರು. ಅಶೋಕ್ ಸಿಟಿ ರವಿ ಬಳಿ ಚರ್ಚೆಯನ್ನ ನಡೆಸಿದ್ದಾರೆ ಮಾಜಿ ಸಚಿವ. ಮಾತಾಡೋಣ ಅಂತ ಅಶೋಕ್ ಸಮಾಧಾನ ಮಾಡಿದ್ರು. ಸಭೆಯಲ್ಲಿ ರಾಧಾ ಮೋಹನ್ ದಾಸ್ ಸೋಲಿನ ಬಗ್ಗೆ ಚರ್ಚಿಸಿದ್ರು. ಅಂದ್ರೆ ಬೈ ಎಲೆಕ್ಷನ್ ಸೋಲಿನ ವಿಚಾರವಾಗಿ ರಾಧಾ ಮೋಹನ್ ದಾಸ್ ಚರ್ಚೆಯನ್ನ ಮಾಡಿದ್ದಾರೆ. ಆ ಸಂದರ್ಭ ರಾಧಾ ಮೋಹನ್ ದಾಸ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೋಲಿಗೆ ನೀವೇ ಕಾರಣ, ಸಂಡೂರ್ನಲ್ಲಿ ಬಂಗಾರು ಹನುಮಂತು ಸೋಲೋದಕ್ಕೆ ಶ್ರೀರಾಮುಲು ಅವರೇ ಕಾರಣ ಅಂತ ಯಾವಾಗ ನೇರವಾಗಿ ರಾಧಾಮೋಹನ್ ದಾಸ್ ಅವರು ಬೊಟ್ಟು ಮಾಡಿ ತೋರಿಸ್ತಾರೆ, ಅವಾಗ ಶ್ರೀರಾಮುಲು ಅವರು ಕೋಪ ಬರುತ್ತೆ. ಸಭೆಯಲ್ಲೇ ಆಕ್ರೋಶವನ್ನ ಹೊರ ಹಾಕ್ತಾರೆ ಶ್ರೀರಾಮುಲು ಅವರು. ಹೇಗ್ ಹೇಳ್ತೀರಿ ನೀವು, ಅದಕ್ಕೆ ಸಂಬಂಧಪಟ್ಟಂತ ವರದಿಯನ್ನೂ ಬಂದಿಲ್ಲ ಅಂತ ಆದ್ಮೇಲೆ ನನ್ನ ಮೇಲೆ ಯಾವ ಆಧಾರದ ಮೇಲೆ ಆರೋಪವನ್ನ ಹೊರಿಸ್ತಾ ಇದ್ದೀರಾ ಅಂತ. ಅದು ಎರಡು ದಿನಗಳಲ್ಲಿ ದೊಡ್ಡ ಸ್ಫೋಟವೇ ಆಗ್ಬಿಡುತ್ತೆ ಆ ವಿಚಾರ, ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ.
ಶ್ರೀರಾಮುಲು ಅವರಿಗೆ ತೀರಾ ನೋವಾಗುತ್ತೆ. ಪಕ್ಷ ಬಿಟ್ಟು ಹೊರಗಡೆ ಬರುವಂತ ಮಾತನ್ನು ಕೂಡ ಕೋರ್ ಕಮಿಟಿ ಸಭೆಯಲ್ಲಿ ಆಡ್ತಾರೆ ಶ್ರೀರಾಮುಲು ಅವರು. ಅದನ್ನು ಒಪ್ಕೊಂಡಿದ್ದಾರೆ ಕೂಡ. ಹೌದು, ನಾನು ಹಾಗೆ ಮಾತು ಹೇಳಿದ್ದೀನಿ ಅಂತ ನೋವಾಗಿದೆ ನನಗೆ ಕೋರ್ ಕಮಿಟಿ ಸಭೆಯಲ್ಲಿ. ರಾಧಾ ಮೋಹನ್ ದಾಸ್ ಅವರು ನೇರವಾಗಿ ನನ್ನ ಬಳಿ ಸಂಡೂರು ಸೋಲಿಗೆ ನೀವೇ ಕಾರಣ ಅಂತ ಹೇಳಿದಾಗ, ಯಾವುದೇ ಆಧಾರಗಳಿಲ್ಲದೆ ಮಾತನಾಡಿದಾಗ, ರಾಜ್ಯಾಧ್ಯಕ್ಷರು ಕೂಡ ಒಂದು ಮಾತು ಹೇಳ್ದೇನೆ ಮೌನವಾಗಿದ್ದಾಗ ನನಗೆ ನೋವಾಗಿತ್ತು, ಹಾಗಾಗಿ ಪಕ್ಷ ಬಿಡೋ ಮಾತುಗಳನ್ನ ಆಡಿದ್ದೀನಿ ಅಂತ. ಒಂದು ವೇಳೆ ಅಂತ ಸಂದರ್ಭ ಮುಂದೆ ಬಂತು ಅಂತ ಆದ್ರೆ ಹೈಕಮಾಂಡ್ ಗಮನಕ್ಕೆ ತರ್ತೀನಿ, ಹೈಕಮಾಂಡ್ ನಾಯಕರೆಲ್ಲರಿಗೂ ಕೂಡ ಏನ್ ಪರಿಸ್ಥಿತಿ ಇದೆ ಅದನ್ನ ವಿವರಿಸ್ತೀನಿ ಅನ್ನೋದಾಗಿಯೂ ಕೂಡ ಹೇಳಿದ್ರು. ಇದೀಗ ಜೋಶಿ ಅವರಿಗೆ ಹೈಕಮಾಂಡ್ ಇಂದ ಒಂದು ಬುಲಾ ಬಂದಿದೆ, ಶ್ರೀರಾಮುಲು ಅವರನ್ನ ಕರ್ಕೊಂಡು ಬನ್ನಿ ಮಾತನಾಡೋಣ ಅನ್ನುವಂಥದ್ದು. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಕಿರಣ್ ಹನಿಯಡ್ಕ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಹನಿಯಡ್ಕ, ಮೂರು ದಿನದಲ್ಲಿ ಅದು ಬಿಜೆಪಿಯ ಪಕ್ಷದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ ಕೋರ್ ಕಮಿಟಿಯ ಸಭೆಯ ನಂತರದಲ್ಲಿ. ಇದೀಗ ಶ್ರೀರಾಮುಲು ಅವರನ್ನ ಕರ್ಕೊಂಡ್ ಬನ್ನಿ ದೆಹಲಿಗೆ ಅನ್ನೋದಾಗಿ ಜೋಶಿ ಅವರಿಗೆ ಸೂಚನೆ ಬಂದಿದೆ ಅನ್ನೋದು ಆ, ಒಂದು ವಿಚಾರ ಗೊತ್ತಾಗ್ತಾ ಇದೆ. ಅದ್ರ ಜೊತೆಯಲ್ಲಿ ಕೋರ್ ಕಮಿಟಿಯಲ್ಲಿ ಆದಂತಹ ಬೇಸರ ಇವೆಲ್ಲದಕ್ಕೆ ಸಂಬಂಧಪಟ್ಟಂತೆ ಒಂದು ರೆಬಲ್ಸ್ ಟೀಮ್ ನ ಮೀಟಿಂಗ್ ಕೂಡ ಆಗಿ ಹೋಗಿದೆ. ಈ ನಡುವೆ ಏನೇನ್ ಅಪ್ಡೇಟ್ ಸಿಗ್ತಾ ಇದೆ ಕಿರಣ್?
ಚೈತ್ರ, ಆರಂಭಿಕವಾಗಿ ಶ್ರೀರಾಮುಲು ತಮ್ಮ ಅಸಮಾಧಾನವನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದ ಬಳಿಕ ಜನಾರ್ದನ್ ರೆಡ್ಡಿ ಅದಕ್ಕೆ ತಿರುಗೇಟನ್ನ ಕೊಡುವಂತಹ ಪ್ರಯತ್ನ ಮಾಡಿದರು. ಅದಕ್ಕೆ ಪ್ರತಿಯಾಗಿ ಶ್ರೀರಾಮುಲು ಕೂಡ ಸುದ್ದಿಗೋಷ್ಠಿಯನ್ನು ಬಳ್ಳಾರಿಯಲ್ಲಿ ಮಾಡುವಂತ ಸಂದರ್ಭದಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಆ, ರಾಮುಲು ಅವರಿಗೆ ಕರೆಯನ್ನ ಮಾಡಿ ಈ ವಿಚಾರದಲ್ಲಿ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು ಮತ್ತು ಹೇಳಿಕೆಗಳನ್ನ ಕೊಡಬಾರ್ದು ಅನ್ನುವಂತ ಒಂದು ಸೂಚನೆಯ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯವಾಗಿದೆ. ಇದರ ಬೆನ್ನಲ್ಲೇ ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಈ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ನಡುವಿನ ವೈಮನಸ್ಸು ಏನಿದೆ ಅದನ್ನ ಸರಿಪಡಿಸುವಂತ ಮತ್ತು ಅದು ದೊಡ್ಡ ಮಟ್ಟಕ್ಕೆ ಉಲ್ಬಣವಾಗಂತ ರೀತಿಯಲ್ಲಿ ನೋಡಿಕೊಳ್ಳುವಂತ ಒಂದು ಜವಾಬ್ದಾರಿಯನ್ನು ಕೂಡ ಕೊಡಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಇದೆಲ್ಲದರ ಬೆನ್ನಲ್ಲೇ ಈಗಾಗಲೇ ಬಿಜೆಪಿ ನಾಯಕತ್ವದ ವಿರುದ್ಧ ಪ್ರತ್ಯೇಕವಾದಂತಹ ಸಭೆಗಳನ್ನು ನಡೆಸ್ತಾ ಇರುವಂತಹ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ತಂಡ ಕೂಡ ಈಗ ಶ್ರೀರಾಮುಲು ಅವರು ತಮ್ಮ ತಂಡಕ್ಕೆ ಸೇರ್ಪಡೆ ಆಗಬಹುದು ಅನ್ನುವಂತ ನಿರೀಕ್ಷೆಯಲ್ಲಿದೆ. ಹೀಗಾಗಿ ನಿನ್ನೆ ರಾತ್ರಿ ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆ ಸೇರಿದಂತಹ ಈ ಯತ್ನಾಳ್ ತಂಡದ ಶಾಸಕರು ಶ್ರೀರಾಮುಲು ಅವರ ಅಸಮಾಧಾನದ ವಿಚಾರವನ್ನು ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಅಂದ್ರೆ ಶ್ರೀರಾಮುಲು ಅವರ ಅಸಮಾಧಾನ ಮತ್ತು ತಮ್ಮ ತಂಡದ ಅಸಮಾಧಾನ ಎರಡೂ ಕೂಡ ಒಂದೇ ದಿಕ್ಕಿನಲ್ಲಿ ಸಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತು ಒಂದೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆ ಒಂದು ಅಸಮಾಧಾನ ಇರುವಂತಹ ಹಿನ್ನೆಲೆಯಲ್ಲಿ ಇಬ್ಬರು ಒಟ್ಟಿಗೆ ಹೋರಾಟವನ್ನ ಮಾಡಿದ್ರೆ ಯಶಸ್ವಿ ಸಾಧಿಸಬಹುದು ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಅವರು ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯವಾಗಿದೆ. ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಮತ್ತು ಅವರ ತಂಡದ ಅಸಮಾಧಾನ ಇದೆ. ಶ್ರೀರಾಮುಲು ಕೂಡ ಈಗ ರಾಜ್ಯಾಧ್ಯಕ್ಷರ ವಿರುದ್ಧವೇ ಅಸಮಾಧಾನ ವ್ಯಕ್ತಪಡಿಸುವಂತ ಕಾರಣಕ್ಕಾಗಿ ಒಟ್ಟಾಗಿ ಕೈಜೋಡಿಸದಿದ್ರೆ ಹೇಗೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಈ ಹಂತದಲ್ಲಿ ಚರ್ಚೆಯನ್ನ ಮಾಡಿದ ಬಳಿಕ ಮುಂದಿನ ಸಭೆಗೆ, ಅಂದ್ರೆ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ನಡೆಯುವಂತಹ ಮುಂದಿನ ಸಭೆಗೆ ಶ್ರೀರಾಮುಲು ಅವರನ್ನ ಆಹ್ವಾನ ಮಾಡುವಂತಹ ಬಗ್ಗೆ ಅಥವಾ ಶ್ರೀರಾಮುಲು ಬಂದು ನಮ್ಮ ಜೊತೆ ಕೈಜೋಡಿಸಬಹುದು ಅನ್ನುವಂತ ನಿರೀಕ್ಷೆಯನ್ನು ಕೂಡ ಈ ತಂಡ ಇಟ್ಕೊಂಡಿದೆ. ಹೀಗಾಗಿ ಒಂದು ಹಂತದಲ್ಲಿ ಆ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವಿನ ವೈಮನಸ್ಯವನ್ನು ಶಮನ ಮಾಡುವಂತಹ ಪ್ರಯತ್ನಗಳು ಕೂಡ ಸಾಗ್ತಾ ಇದೆ. ಇದರ ಮಧ್ಯೆ ಇವತ್ತು ಸಂಜೆ ವೇಳೆಗೆ ಶ್ರೀರಾಮುಲು ಬೆಂಗಳೂರಿಗೆ ಆಗಮಿಸುವಂತಹ ನಿರೀಕ್ಷೆ ಇದೆ. ಒಂದು ವೇಳೆ ಅವರು ಬೆಂಗಳೂರಿಗೆ ಆಗಮಿಸಿದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಸಂಸದ ಬಸವರಾಜ ಬೊಮ್ಮಾಯಿ ಅವರು ಶ್ರೀರಾಮುಲು ಅವರನ್ನ ಭೇಟಿ ಮಾಡಿ ಅವ್ರ ಜೊತೆ ಮಾತುಕತೆಯನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮತ್ತೆ ಈ ವಿಚಾರ ಇಲ್ಲಿಗೆ ತಣ್ಣಗಾಗದೇ ಇದ್ದಂತಹ ಪಕ್ಷದಲ್ಲಿ ಶ್ರೀರಾಮುಲು ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಬಹುತೇಕ ಶ್ರೀರಾಮುಲು ಅವರ ಅಸಮಾಧಾನ ಇದೇ ರೀತಿ ಮುಂದುವರಿದ್ರೆ ಒಂದೆರಡು ದಿನದಲ್ಲಿ ಅವರು ದೆಹಲಿಗೆ ಕೂಡ ತೆರಳುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. Chaitra.
Okay, thank you Kiran ಮಾಹಿತಿಗಾಗಿ.